ನಾನೇ ಇದನ್ನ ಪ್ರಸ್ತಾವನೆ ಮಾಡಿದೆ, ಡೈರೆಕ್ಟ್ ಆಗಿ ಬೇಡ, ಒಂದು ಕಮಿಟಿ ಮುಖಾಂತರ ಮಾಡಿ ಅಂತ ಹೇಳಿದೆ ಅಂತ ಅವ್ರು ಹೇಳ್ತಾ ಇದಾರಲ್ಲ ಇಂಡೈರೆಕ್ಟ್ ಆಗಿ.
ಆದರೆ ಅವತ್ತು ಚರ್ಚೆ ಆಯಿತು. ಕೆಲವು ಶಾಸಕರು ಇದನ್ನು ಪ್ರಸ್ತಾಪ ಮಾಡಿದರು, ಇಷ್ಟು ವರ್ಷದಿಂದ ಆಗಿಲ್ಲ ಅಂತ ಹೇಳಿದರು. ಅದು ಪತ್ರಿಕೆಯಲ್ಲಿ ಬರಬಾರ್ದಾಗಿತ್ತು. ಯಾರ್ಯಾರು ಯಾಕೆ ಹೇಳಿದ್ರು ಹೇಳಿದ್ರಿ, ಪತ್ರಿಕೆಯಲ್ಲಿ ಬಂದಿದೆ. ಆದರೆ ಈ ವಿಷಯ ಮಾತ್ರ ಅವತ್ತು ಸಮಿತಿಯಲ್ಲಿ ಚರ್ಚೆ ಆಗಿದ್ದು ಸತ್ಯ. ಅದಕ್ಕೆ ತಾವು ಅಧ್ಯಕ್ಷತೆಯಲ್ಲಿ ಆ ಸಭೆ ನಡೆದಿತ್ತು. ಮಾನ್ಯ ಮೇಲ್ಮನೆಯ ಅಧ್ಯಕ್ಷರು ಸಹಿತ ಆ ಸಭೆಯಲ್ಲಿ ಹಾಜರಿದ್ದರು.
ಓಕೆ, ಮೊನ್ನೆ
MLA ಪಗಾರ ಹೆಚ್ಚಿಸ್ಕೊಳೋದಕ್ಕೆ ಇಷ್ಟೊಂದು ಮಾಧ್ಯಮದಲ್ಲಿ ಸುದ್ದಿ ಆಯ್ತು. ಇಲ್ಲಿ ಇವರು ಅಧ್ಯಕ್ಷರಿಗೆ ಗೌರವಧನ 40,000 ರೂಪಾಯಿ, ಜಿಲ್ಲಾಧ್ಯಕ್ಷರಿಗೆ, ಅದನ್ನ ಉಪಾಧ್ಯಕ್ಷರಿಗೆ ಇನ್ನ ಬರ್ತೀನಿ, ಇನ್ನ ಮುಂದಕ್ಕೆ, ಉಪಾಧ್ಯಕ್ಷರಿಗೆ 10,000 ರೂಪಾಯಿ,
ಅಶೋಕ್, ಈಗ ಪ್ರಶ್ನೋತ್ತರ ಅಲ್ವಾ?
ಈಗ ಉತ್ತರ ಆಯ್ತು,
ಆಮೇಲೆ ತಾಲೂಕು
ಉತ್ತರ ಕೊಟ್ಟಿದ್ದಾರಲ್ಲ,
ಎಷ್ಟೋ ಚರ್ಚೆ ಮಾಡಿ.
ಅಧ್ಯಕ್ಷರಿಗೆ 25,000, ಮೆಂಬರು ಅಲ್ಲಿ ಅಟೆಂಡೆನ್ಸ್ ಮೆಂಬರ್ ಹಾಕಿದ್ರೆ 1,000 ರೂಪಾಯಿ, ಇಷ್ಟು ಕೂಡ ಸರ್ಕಾರದ ವತಿಯಿಂದ ಅವರಿಗೆ ಕೊಡ್ತಾ ಇದ್ದಾರೆ.
ಈಗ ಉತ್ತರ ಕೊಟ್ಟಿದ್ದಾರೆ. ಪರಿಶೀಲನೆ ಮಾಡ್ತೇವೆ ಅಂತ ಸರ್ಕಾರ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದೆ, ಮತ್ತೆ ಯಾಕೆ?
ಈಗ ನೀವು ಸಮಾಧಾನ ಮಾಡ್ಕೊಳ್ಳಿ, ಯಾಕೆ ನಾವು ನಿಮ್ಗೆ ಓಟ್ ಹಾಕಿದ್ದೀರಿ, ನಿಮ್ ಎಲೆಕ್ಟ್ ಆಗಕ್ಕೆ ನಾವು ಓಟ್ ಹಾಕಿದ್ದೀರಿ.
ಅಲ್ಲ ಕರೆಕ್ಟ್. ಈಗ ಕ್ವಶನ್ ನೆಕ್ಸ್ಟ್ ಕ್ವಶನ್ ಸತೀಶ್ ರೆಡ್ಡಿ ಕಾಯ್ತಾ ಇದ್ದಾರೆ ಈಗ.
ಅಲ್ಲಿ ಇರ್ಲಿ, ಪರವಾಗಿಲ್ಲ. ಇದು ಈಗ ಇಲ್ಲಿ ಪ್ರಶ್ನೆ ಬಂದಿರುವಂತದ್ದು, ಈ ಎಲ್ಲಾ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಅಲ್ಲಿ ನಾವು ಚುನಾಯಿತರಾಗಿರುವಂತ MLAಗಳಿದ್ದೀರಿ, ಮಂತ್ರಿಗಳಿದ್ದೀರಿ, ಅದಾದ್ಮೇಲೆ IAS ಇದ್ದಾರೆ, KAS ಇದ್ದಾರೆ, ಅವ್ರಿಗೆಲ್ಲ ಸಾವಿರ ಅವ್ರಿಗೆಲ್ಲ ಸಂಬಳಗಳು ಲಕ್ಷ, 2-2 ಲಕ್ಷ, 3-3 ಲಕ್ಷ ಸಂಬಳ IAS ಅವ್ರಿಗೆ.
okay,
ನಮಗೂ ಸಂಬಳ ಬರ್ತತೆ, ಮಂತ್ರಿಗಳಿಗೂ ಸಂಬಳ ಬರ್ತತೆ. ನಾವು ಇಷ್ಟೆಲ್ಲ ಮಾಡಕ್ಕೆ ನಮ್ಗೆ ಯೋಗ್ಯತೆ ಇಲ್ವಾ ಹಂಗಾರೆ? ನಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ಬಿಡಿ, ತೆಗೆದಾಕ್ಬಿಡಿ, ಅಸೆಂಬ್ಲಿಯಿಂದ ನಮ್ಮನ್ನು ಕಳಿಸ್ಬಿಡಿ. You are not unfit for the taluk, you are not unfit ಅಂತ ಹೇಳಿ ನಮ್ಮನ್ನೆಲ್ಲ ಕಳಿಸ್ಬಿಡಿ, ಅವ್ರಿಗೆ ಕೊಟ್ಬಿಡಿ, ಎಲ್ಲ ನಾಮಿನೇಟ್ ಮಾಡಿ.
ಈಗ ಪ್ರಶ್ನೆಗೆ ಅಲ್ಲ, ಪ್ರಶ್ನೆಗೆ ಉತ್ತರ correct.
We are fit, we are fit, ನಾವು ಫಿಟ್, ನಾವಿದ್ದೀರಿ, ತಹಸೀಲ್ದಾರ್ ಇದ್ದಾರೆ, ಕೊಡ್ತಾರೆ.
ಈಗ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರಲ್ಲ, ಆಯ್ತು.
ನೀವು ಬಿಟ್ಬಿಟ್ಟು ನೀವು ಅವ್ರಿಗೆಲ್ಲ ಸಂಬಳ ಕೊಟ್ರೆ ನೀವು MLAಗೆ ಕೌಂಟರ್ ಮಾಡಕ್ ಹೋಗ್ತಾ ಇದ್ದೀರಾ, MLAಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ, MLAಗಳ ಅಧಿಕಾರಗಳನ್ನ ಕೀಳ್ತಾ ಇದ್ದೀರಾ ನೀವು. ಯಾಕೆ ಇವೆಲ್ಲ? ನಾಳೆ ನೀವು ಅಪೋಸಿಷನ್ ಅಲ್ಲಿ ಬಂದಾಗ ನಮ್ ಚಂದ್ರಪ್ಪ ಹೇಳ್ತಾ ಇದ್ದ, ಹೇಳೋಣ ಸ್ವಲ್ಪ ಅಂತೇಳಿ. ನೀವು 189 ಇದ್ರಿ, 1989ನೇ ಇಸ್ವಿಯಲ್ಲಿ 189 ಸೀಟ್ ಗೆದ್ದಿದ್ರು ಕಾಂಗ್ರೆಸ್, 89.
ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡ್ತಿರಲ್ಲ, ಅದು ಮಾತಾಡ್ಲಿ.
ಅದಾದ್ಮೇಲೆ 94ನೇ ಇಸ್ವಿಗೆ
ಇವರು ಕತೆ ಪುರಾಣ ಹರಿಕತೆ ಯಾರು ಕೇಳ್ತಾರೆ ಈಗ?
ಈಗ ಬೇಕಾ ಈ ಕ್ವಶನ್ ಅವರ್ ಇದೆಲ್ಲ ಬೇಕಾ ಇದೆಲ್ಲ?
36 ಇಳಿದ್ಬಿಟ್ರಿ,
ನೀವು
ಗುರುರಾಜುಲು ನಾಯ್ಡು ಕತೆ
36
ಹೇಳಿ
ಯಾರು ಕೇಳ್ತಾರೆ ಇಲ್ಲಿ?
ಇಳಿದ್ಬಿಟ್ರಿ,
ಕ್ವಶನ್ ಅವರ್ ಹೇಳಿ, ಉತ್ತರ ಸರ್ ಉತ್ತರ ಕೊಟ್ಟವು ಹೇಳಿ,
ಗುರುರಾಜುಲು ನಾಯ್ಡು ಕತೆ ಯಾರು
36
ಫಿನಿಶ್ ಮಾಡಿ
ಕೇಳ್ತಾರೆ?
ಇಳಿದ್ರಿ.
ಕೂತ್ಕೊಳ್ಳಿ.
ಅದರಿಂದ ಇಲ್ಲಿ ನಾವೇ ಪರ್ಮನೆಂಟ್ ಗೂಟ ಯಾರು ಇಲ್ಲ, ನಾವೇ ಪರ್ಮನೆಂಟ್ ಗೂಟ ಇಲ್ಲ.
ಆಯ್ತು,
ಅದಕ್ಕೋಸ್ಕರ MLAಗೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಯುವಂತ ನಾವೆಲ್ಲ ಎಲೆಕ್ಟೆಡ್ ಮೆಂಬರು, ನಮ್ಮ ಅಧಿಕಾರಕ್ಕೆ ನೀವು ಕಂಟಕ ತರಬೇಡಿ, ಯಾವುದೇ ಅಧಿಕಾರಕ್ಕೆ ಕಂಟಕ ತರಬೇಡಿ.
ಓಕೆ.
ಅದಕ್ಕೆ ಯಾವುದೇ ಕಾರಣಕ್ಕೂ ನಾವ್ಯಾರು ಕೂಡ ನಮ್ಮ MLAಗಳು ಏನಪ್ಪಾ ಯಾವುದೇ ಕಾರಣಕ್ಕೂ ವಿರೋಧ ಮಾಡಲ್ಲ.
ಏ ಇಲ್ಲ, ಇವ್ರದೇ ಅಧ್ಯಕ್ಷರೇ, ಇವ್ರ ಗ್ಯಾರಂಟಿ ಎಗನೆಸ್ಟ್
ನಮ್ಮ ಅಧಿಕಾರವನ್ನ ಮೊಟಕು ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಇದನ್ನ ರದ್ದು ಮಾಡಬೇಕು.
ಇದ್ದಾರೆ, ಇವ್ರಿಗೆ ಯಾವ ಕಾರಣಕ್ಕೂ ಕೊಡೋ ಪ್ರಶ್ನೆನೇ ಇಲ್ಲ.
ಬಲು
ರದ್ದು ಮಾಡಿ ಅವ್ರಿಗೆ ನೀವು ಅಧ್ಯಕ್ಷ ತೆಗೆದಾಕಿ ಮೆಂಬರ್ ಮಾಡಿ, ಒಂದ್ 5 ಜನನ, 10 ಜನ ಮೆಂಬರ್ ಮಾಡಿ, 10 ಜನ ಮೆಂಬರ್ ಮಾಡಿ.
ಓಕೆ ಸಚಿವರೇ, ಆಯ್ತು, ಬೇಡ, ಉತ್ತರ ಕೊಟ್ಟು ಪ್ರೇಮ್, ಉತ್ತರ ಕೊಟ್ಟು ಬಿಡ್ಲಿ,
ಯಾವುದೇ ಕಾರಣಕ್ಕೂ ಇಲ್ಲ. ನಾವು ಅದನ್ನ
ಬಾಬು,
ಅಲ್ಲ, ಇವರು ಗ್ಯಾರಂಟಿ ವಿರೋಧಿಗಳು, ಅದಕ್ಕೆ ನಾವು ಅದಕ್ಕೆ ಅವಕಾಶ.
ನಾವು ಯಾವುದೇ ಕಾರಣಕ್ಕೂ ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ, ಟ್ರೆಸರಿ ಹಣವನ್ನ ಮಿಸ್ಯೂಸ್ ಮಾಡಕ್ಕೆ
ನಮ್ಮ ಪ್ರಶ್ನೆ ಚರ್ಚೆ ಮಾಡೋರೆ
ನಾಳೆ ನಿನ್ ಮ್ಯಾಗ ಕುದುರ್ತೀನಿ, ಗೊತ್ತಾಕೈತಿಲ್ಲ.
ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ,
ಅಧ್ಯಕ್ಷ.
ಮಂತ್ ಉತ್ತರ ಕೊಟ್ಟು ಬಿಡಿ.
ಕೊಡಲ್ಲ, ಕೊಡಲ್ಲ, ಬಿಡಲ್ಲ.
ಹೇಗೇನು ಕಾಂಪ್ಲಿಕೇಶನ್
ದಯವಿಟ್ಟು
ಒಂದೇ ಪ್ರಶ್ನೆ ಸರ್ ಅಧ್ಯಕ್ಷ.
DCM ಅವರೇ,
ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಅವ್ರು ಈಲ್ಡ್ ಆಗಿಲ್ಲ.
ಅಲ್ಲ ಯಾಕೆ ಹೇಳಿ ಮುಗೀತಲ್ಲ ರಿಪ್ಲೈ ಕೊಟ್ಟು
ಈಗ ಇವ್ರು ಹೇಳ್ತಾ ಇದ್ರಲ್ಲ ಅಧ್ಯಕ್ಷರೇ, ಗ್ಯಾರಂಟಿ ಸಮಿತಿಯಿಂದ ನೀವು ಅಪಾಯಿಂಟ್ ಆಗಿದ್ದಕ್ಕೆ ಯಾರ್ಯಾರು ಅಪಾಯಿಂಟ್ ಮಾಡಿದ್ರ ಅಂದ್ರೆ ಶಾಸಕರ ಅಸಮರ್ಥರ ಅಥವಾ ನಿಮ್ಮ ಸಚಿವರ ಅಸಮರ್ಥರ ಅಂತ ಎಲ್ಲ ಕೇಳ್ತಾ ಇದ್ರು. ಮತ್ತೆ ಇದ್ರದ್ದೆಲ್ಲ ಆಫೀಸರ್ ಅಸಮರ್ಥರ ಅಂತ ಕೇಳ್ತಾ ಇದ್ರು.
ಆಯ್ತು.
ಪಕ್ಕದ ಬಿಜೆಪಿ ನಮ್ಮ ಮಹಾರಾಷ್ಟ್ರ ಗೌರ್ಮೆಂಟ್ ನಲ್ಲಿ
ಅಲ್ಲ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಮಾತಾಡಿದಾರೆ ಇಲ್ಲಿ.
ಅವರೇ, ಮಹಾರಾಷ್ಟ್ರ ನಾವೆಂತ ಮಾಡುದು? ಮಹಾರಾಷ್ಟ್ರ ತೆಲಂಗಾಣ ಹಿಡಿದು ಆಯ್ತು
ಉಪಮುಖ್ಯಮಂತ್ರಿಗಳ ಅಸಮರ್ಥರ,
BJP to appoint RSS workers as personal assistants to ministers.
ಉಪಮುಖ್ಯಮಂತ್ರಿಗಳ ಅಸಮರ್ಥರ,
ಆಯ್ತು.
Ministers ಆಗಿ PA ಗಳಾಗಿ
ಉಪಮುಖ್ಯಮಂತ್ರಿಗಳು.
ಈಗ ಮಹಾರಾಷ್ಟ್ರ ನಾವೆಂತ ಮಾಡುದು ಈಗ
RSS ಅವರಿಗೆ ಅಪಾಯಿಂಟ್ ಮಾಡ್ತಾ ಇದ್ದೀರಾ ಮಹಾರಾಷ್ಟ್ರ
ಅಧ್ಯಕ್ಷ.
ಪ್ರಿಯಾಂಕ್ ಅವ್ರೆ?
ಗವರ್ಮೆಂಟ್ ಅಲ್ಲಿ. ಇದಕ್ಕೆ ಸ್ಯಾಲರಿ ಯಾರು? ಬಿಜೆಪಿ ಅಧ್ಯಕ್ಷರು ಅವ್ರ ಜೇಬಿಂದ ಕೊಡ್ತಾ ಇದ್ರೆ ಸರ್ಕಾರ ಕೊಡ್ತಾ ಇದೆಯಾ?
ಆಯ್ತು,
ಇಲ್ಲಿ ನೋಡಿ, the decision to appoint PA was taken during a brainstorming session between the RSS PA and BJP ministers of Maharashtra.
Okay.
ಏನು RSS ನವರ ನೀವು ಬಿಜೆಪಿ PA ಮಂತ್ರಿಗಳು PA ಮಾಡ್ತಾ ಇಲ್ವಲ್ಲ, ಅಂದ್ರೆ ನಿಮ್ಮ ಬಿಜೆಪಿ ಮಂತ್ರಿಗಳು ಅಸಮರ್ಥರು. ಅದು ಏನ್ ಅದಕ್ಕೆ ಟ್ರೆಜರಿಯಿಂದ ದುಡ್ಡು ಹೋಗ್ತಾ ಇಲ್ವಾ? RSS ಅಲ್ಲಿ PA ಕೇಂದ್ರ ಸರ್ಕಾರದಲ್ಲಿ
ಯಾಕೆ ನಿಲ್ತೀರಾ? ಯಾಕೆ ಏನಾಗಿದೆ ನಿಮ್ಗೆ? ಅವ್ರು ಹೇಳ್ತಾರಪ್ಪ, ಇವರು ಹೇಳ್ತಾರೆ, ನೀವೆಲ್ಲ ಮಾತಾಡ್ತೀರಾ?
ಇಲ್ಲಿ ಗ್ಯಾರಂಟಿ ಅಧ್ಯಕ್ಷರು ಮಾಡಲ್ಲ ಅಂತ ಹೇಳಿದ್ರಲ್ಲ, ಇದಕ್ಕೇನು ಹೇಳ್ತೀರಾ?
ಇವಾಗ ರೇವಣ್ಣ ಬರ್ನಲ್ಲಿ ಹಾಕೊಳ್ಳಿ.
ಇಲ್ಲಿ ಒಂದು ಇದು ನೋಡಿ, ಒಂದು special officer. This was followed by a list of 300 officers on special duty assigned to ministers,
ಆಯ್ತು ಬಾಬು, ಸರ್ಕಾರ ಉತ್ತರ ಹೇಳಿದೆ.
ಅಧ್ಯಕ್ಷರೇ, ಇವರು
approved by Chief Minister Devendra Fadnavis. The list included handful of RSS workers.
Kharge ಸಾಹೇಬ್ರಿಗೆ ಉತ್ತರ ಹೇಳಿ, ಈಗ ಉತ್ತರ ಹೇಳಿ.
ಏನಿದು ನೋಡಿ,
ಆಯ್ತು,
ಧಿಕ್ಕಾರ, ಧಿಕ್ಕಾರ.
ಇಲ್ಲೇ ಗೊತ್ತಾಗುತ್ತೆ.
ಆ ಕಡೆ ಹೋಗು.
ಏನಕ್ಕೆ ಯಾಕೆ
ಏ ಅಣ್ಣ,
ಈಗ
RSS ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್?
ಏ ಏ ಬೈರ್ತಿ
ಸರ್ಕಾರ ನೋಡಿ,
ಗ್ಯಾರಂಟಿ ವಿರೋಧಿ ಬಿಜೆಪಿಗೆ
ಬೈರ್ತಿ ಬೈರ್ತಿ. ಬಡವರ ವಿರೋಧಿಗೆ
ಲ್ಯಾಟ್ರಲ್ ಎಂಟ್ರಿ ತಂದಿದ್ದೀರಲ್ಲ,
ಯಾವುದೇ ಕಾರಣಕ್ಕೂ
ಈಗ
ಲ್ಯಾಟ್ರಲ್ ಎಂಟ್ರಿ ತಂದಿದ್ದೀರಲ್ಲ, ಅದಕ್ಕೇನ್ ಹೇಳ್ತೀರಾ? ಬಾವಿಗೆ ಹಾಕ್ತೀರಾ ನೀವು?
ಸರ್ಕಾರದ ಹಣ ಲೂಟಿ ಅಂತ ಹೇಳು. ಸರ್ಕಾರದ ಹಣ ಲೂಟಿ, ಲೂಟಿ, ಸರ್ಕಾರದ
ಬಾವಿಗೆ ಹಾಕ್ತೀರಾ ಅಂತ ಹೇಳಿದ್ರೆ
ಆಯ್ತು, ಈಗ ಮನ್ಸರ್
ಹಣ ಲೂಟಿ.
ಅಲ್ಲಿ RSS
ಸರ್ಕಾರ ಲೂಟಿ.
RSS
guarantee ಬಿಜೆಪಿ ಅವರಿಗೆ,
ನಾಚಿಕೆ ಬರಲ್ವಾ? ಏನ್ ಅಷ್ಟು ಅಸೂಯೆ ನಿಮ್ಗೆ?
ಈಗ ಕಟಕಗೊಂಡ ದೊಂಡಿಬಾ, ಕಟಕಗೊಂಡ ದೊಂಡಿಬಾ ಪ್ರಶ್ನೋತ್ತರ.
ಬಿಜೆಪಿಗೆ ಎಲ್ಲಿಂದ ಕೊಡ್ತಾ ಇದ್ದಾರೆ ಅಧ್ಯಕ್ಷರೇ?
ಭ್ರಷ್ಟ ಬಿಜೆಪಿ ಅವರಿಗೆ
ಆ ದುಡ್ಡು ಎಲ್ಲಿಂದ ಕೊಡ್ತಾ ಇದ್ದಾರೆ?
ರಾಮಮೂರ್ತಿ CK, Siddu Patil.
ಧಿಕ್ಕಾರ.